ಧಾರವಾಡದ S D M ನಾರಾಯಣ ಹಾರ್ಟ್ ಸೆಂಟರ್ ಆಸ್ಪತ್ರೆಯ ಹೃದಯ ಶಸ್ತ್ರಚಿಕಿತ್ಸಕ ತಂಡವು ಇತ್ತೀಚೆಗೆ ಇಪ್ಪತ್ತೇಳು ವರ್ಷದ ಯುವಕನೊಬ್ಬನಿಗೆ ಅಪರೂಪದ ಹಾಗೂ ಜೀವಕ್ಕೆ ಅಪಾಯಕಾರಿಯಾದ ಟೈಪ್ ಎ ಆಯೋರ್ಟಿಕ್ ಡಿಸೆಕ್ಷನ್ಗೆ ಬೆಂಟಾಲ್ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನಡೆಸಿ ಅವನಿಗೆ ಹೊಸ ಜೀವ ನೀಡುವಲ್ಲಿ ಯಶಸ್ವಿಯಾಗಿದೆ. ಸಂಜಯ್ ಕುಮಾರ್, ಹೆಸರು ಬದಲಾಯಿಸಲಾಗಿದೆ, ಎಂಬ ಯುವಕ ಎದೆನೋವು ಮತ್ತು ಉಸಿರಾಟದ ತೊಂದರೆಗಳಿಂದ ಆಸ್ಪತ್ರೆಗೆ ದಾಖಲಾಗಿ ತಕ್ಷಣ ಸಿಟಿ ಆಯೋರ್ಟಿಕ್ ಆಂಜಿಯೋಗ್ರಾಮ್ ಪರೀಕ್ಷೆಗೆ ಒಳಗಾದರು. ಇದರಲ್ಲಿ ಆಯೋರ್ಟಿಕ್ ರೂಟ್ನಿಂದ ಆರಂಭವಾಗಿ ಅಸೆಂಡಿಂಗ್ ಆಯೋರ್ಟಾ ಆರ್ಚ್ ಮತ್ತು ಡಿಸೆಂಡಿಂಗ್ ಆಯೋರ್ಟಾವರೆಗೆ ಇಂಟಿಮಲ್ ಫ್ಲ್ಯಾಪ್ ಆಗಿದ್ದು, ಸ್ಟಾನ್ಫೋರ್ಡ್ ಟೈಪ್ ಎ ಮತ್ತು ಡಿಬೇಕಿ ಟೈಪ್ ಒಂದು ಎ ಡಿಸೆಕ್ಷನ್ ಎಂಬ ಸಂಕೀರ್ಣ ಸ್ಥಿತಿಯು ಪತ್ತೆಯಾಗಿತು. ಜೊತೆಗೆ ಇಬ್ಬರ ಶ್ವಾಸಕೋಶಗಳಲ್ಲಿ ದ್ರವ ಸಂಗ್ರಹ, ಅಕ್ಯೂಟ್ ಪಲ್ಮನರಿ ಎಡಿಮಾ ಕಂಡುಬಂದಿತ್ತು. ಸ್ಥಿತಿಯ ತೀವ್ರತೆಯನ್ನು ಗಮನಿಸಿದ ವೈದ್ಯಕೀಯ ತಂಡ ತಕ್ಷಣವೇ ಕಾರ್ಯಪ್ರವೃತ್ತವಾಯಿತು. ಡಾಕ್ಟರ್ ಸಾಯಿ ಸೂರಜ್ ಕೊಟೇರಾ ನೇತೃತ್ವದ ಕಾರ್ಡಿಯಾಕ್ ಸರ್ಜರಿ ತಂಡವು ಬೆಂಟಾಲ್ ಶಸ್ತ್ರಚಿಕಿತ್ಸೆ ಮಾಡಲು ನಿರ್ಧರಿಸಿತು. ಈ ಶಸ್ತ್ರಚಿಕಿತ್ಸೆಯಲ್ಲಿ ಆಯೋರ್ಟಾದ ರೋಗಗ್ರಸ್ತ ಭಾಗವನ್ನು ಸಿಂಥೆಟಿಕ್ ಡ್ಯಾಕ್ರಾನ್ ಗ್ರಾಫ್ಟ್ನೊಂದಿಗೆ ಬದಲಾಯಿಸಲಾಯಿತು. ಹೃದಯದ ಆಯೋರ್ಟಿಕ್ ವಾಲ್ವ್ ಅನ್ನು ಇಪ್ಪತ್ತೇಳು ಎನ್ಎಂ ಚಿತ್ರ ಮೆಕ್ಯಾನಿಕಲ್ ವಾಲ್ವ್ನೊಂದಿಗೆ ಬದಲಾಯಿಸಲಾಯಿತು. ಇಪ್ಪತ್ತೆಂಟು ಎನ್ಎಂ ಡ್ಯಾಕ್ರಾನ್ ಕಾಂಡ್ಯೂಟ್ ಬಳಕೆ ಮಾಡಲಾಯಿತು. ಹೃದಯ ಕಾರ್ಯತತ್ಪರತೆ ಸುಧಾರಣೆಗೆ intra aortic balloon pump I B P ಬಳಕೆ ಮಾಡಲಾಯಿತು. ಕೇವಲ ಕೆಲವು ದಿನಗಳಲ್ಲಿ ರೋಗಿ ಉತ್ತಮ ಚೇತರಿಕೆ ಕಂಡು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದರು. ಡಾಕ್ಟರ್ ಸಾಯಿ ಸೂರಜ್ ಕೊಟೇರ ಅವರು ಈ ಬಗ್ಗೆ ಪ್ರತಿಕ್ರಿಯೆ ನೀಡುತ್ತಾ, ಟೈಪ್ ಎ ಆಯೋರ್ಟಿಕ್ ಡಿಸೆಕ್ಷನ್ ಒಂದು ವೈಜ್ಞಾನಿಕ ತುರ್ತು ಪರಿಸ್ಥಿತಿಯಾಗಿದ್ದು, ಸಮಯದ ಜತೆಗೆ ಪೈಪೋಟಿ ನಡೆಯುತ್ತದೆ. ತಕ್ಷಣವೇ ಶಸ್ತ್ರಚಿಕಿತ್ಸೆ ನಡೆಸಿದ್ದರಿಂದ ಯುವಕನ ಜೀವ ಉಳಿಯಿತು ಎಂಬುದು ಸಂತೋಷದ ವಿಷಯ ಎಂದು ತಿಳಿಸಿದರು.
ನನ್ನ ಹೆಸರು ಡಾಕ್ಟರ್ ಸಾಯಿ ಸೂರಜ್ ಕೋಟೇರ, ಹೃದಯ ಶಸ್ತ್ರಚಿಕಿತ್ಸಾ ತಜ್ಞ, S D M Narayana heart ಸೆಂಟರ್ನಲ್ಲಿ ಧಾರವಾಡ. ಆ, ಇತ್ತೀಚೆಗೆ ಒಂದು ಪೇಷಂಟ್ ತುಂಬ ಸಿವಿಯರ್ ಕಂಡೀಷನಿಂದ ಬಂದಿದ್ರು. ಸಡನ್ನಾಗಿ ಎದೆ ನೋವು ಮತ್ತು ಉಸಿರಾಟ ತೊಂದರೆಯಿಂದ ಬಂದಾಗ ನಾವು ಫಸ್ಟ್ ಎಕೋ ಸ್ಕ್ಯಾನಿಂಗ್ ಎಲ್ಲ ಮಾಡಿ ನೋಡಿದಾಗ ಅಯೋರ್ಟಿಕ್ ಡಿಸೆಕ್ಷನ್ ಅಂತ ಪತ್ತೆ ಆಗಿತ್ತು. ಅಯೋರ್ಟಿಕ್ ಡಿಸೆಕ್ಷನ್ ಅಂದ್ರೇನು? ಹೃದಯದ ಮೇಯ್ನ್ ರಕ್ತನಾಳ ಅಯೋರ್ಟ, ಇದು ಎಲ್ಲ ಅಂಗಾಂಗಗಳಿಗೆ ರಕ್ತನ ತಗೊಂಡೋಗಿ ಸಪ್ಲೈ ಮಾಡುವಂಥ ಬ್ಲಡ್ ವೆಸಲ್. ಇದು ಹಾರ್ಟಿಂದ ಪಂಪ್ ಆಗಿರುವಂಥ ಎಲ್ಲ ಬ್ಲಡ್ ಕೂಡ ಇದೇ ಬ್ಲಡ್ ವೆಸಲಿಂದ ಎಕ್ಸಿಟ್ ಆಗಬೇಕು. ಈ ರಕ್ತನಾಳ ಎರಡು ಸೀಳಾಗಿತ್ತು, ಅಂದರೆ ಅದು ಎಲ್ಲಿ ಸ್ಟಾರ್ಟ್ ಆಗುತ್ತೋ ಆ ಭಾಗದಿಂದನೇ ಎರಡು ಸೀಳಾಗಿತ್ತು. ಸೊ ಇದು ಸಡನ್ ಆಗಿ ಆ, ಆಗುವಂಥ ತೊಂದರೆ. ಸಾಮಾನ್ಯವಾಗಿ ಸಡನ್ ಆಗಿ ಬಿ ಪಿ ಜಾಸ್ತಿ ಆಗಿ, ಇಲ್ಲ ಕೆಲವು ಯಂಗ್ಸ್ಟರ್ಸ್ ಅಲ್ಲಿ ಏನೋ ಒಂದು ವೆಯ್ಟ್ ಎತ್ತುತ್ತಾರೆ ಜಿಮ್ಮಲ್ಲಿ, ಇಲ್ಲ ಫುಟ್ಬಾಲ್ ಆಡೋದ್ರಲ್ಲಿ, ಅಥವಾ ಸಡನ್ ಆಗಿ ಏನೋ ಒಂದು ಹಾರ್ಟ್ ಕೆಲಸ ಜಾಸ್ತಿ ಆಗಿ ಆ, ಅವರಿಗೆ ಈ ತೊಂದರೆ ಕಂಡು ಬರುತ್ತೆ. ಸೊ ಈ ಥರ ಆಗಿದ್ದ ಮ್, ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಐವತ್ತು ಪರ್ಸೆಂಟ್ ಜನ ಹಾಸ್ಪಿಟಲ್ ರೀಚೇ ಆಗಲ್ಲ. ಸಡನ್ ಡೆತ್ ಅಂದರೆ ಸಡನ್ ಆಗಿ ಏನೋ ಹಾರ್ಟ್ ಅಟ್ಯಾಕ್ ಅಂತಂದು ಅನ್ಕೋತಾರೆ. ಬಟ್ ಸಾಮಾನ್ಯವಾಗಿ ಒಂದೊಂದ್ಸಲ ಅಯೋರ್ಟಿಕ್ ಡಿಸೆಕ್ಷನ್ ಇರುತ್ತೆ ಯೂಶಲಿ ಯಂಗ್ಸ್ಟರ್ಸ್ ಅಲ್ಲಿ. ಸೊ ರೀಚ್ ಆಗಿದ್ದ ಐವತ್ತು ಪರ್ಸೆಂಟಲ್ಲಿ ನಾವು ಅದನ್ನ ಬೇಗನೆ ಡಯಾಗ್ನೋಸ್ ಅಂದರೆ ಬೇಗ ಎಕೋ ಸ್ಕ್ಯಾನಿಂಗ್ ಮಾಡಿ ಇಲ್ಲ ಸಿ ಟಿ ಸ್ಕ್ಯಾನಿಂಗ್ ಮಾಡಿ ಈ ಥರ ಆಗಿದೆ ಅಂತ ಕಂಡಿಡಿದು ಇದಕ್ಕೆ ಬೇರೆ ಯಾವುದೇ ಥರದ್ದು ಮ್, ಮಾತ್ರೆ ಇಂಜೆಕ್ಷನ್ನಲ್ಲಿ ವಾಸಿ ಆಗುವಂಥದ್ದಲ್ಲ ಅಯೋರ್ಟಿಕ್ ಡಿಸೆಕ್ಷನ್ನು. ಇದಕ್ಕೆ ಎಮರ್ಜೆನ್ಸಿಯಾಗಿ ಸರ್ಜರಿನೇ ಬೇಕಾಗತ್ತೆ. ಸೊ ಈ ಪೇಷಂಟ್ ಬಂದಾಗ ನಾವು ಬೆಂಟಾಲ್ ಸರ್ಜರಿ ಅಂತ ಮಾಡಿದ್ವಿ. ಬೆಂಟಾಲ್ ಸರ್ಜರಿ ಅಂದರೆ ಈ ಭಾಗದ ರಕ್ತನಾಳ ಈ ಭಾಗದ ರಕ್ತನಾಳ ಪ್ಲಸ್ ಹಾರ್ಟ್ ಒಳಗಡೆ ಇರುವಂಥ ವ್ಯಾಲ್ವ್ ಕೂಡ ಎರಡನ್ನೂ ಬದಲಿಸುವಂಥದ್ದು. ಸೊ ಈ ಮೇಜರ್ ಸರ್ಜರಿ ಅಂದರೆ ಹಾರ್ಟ್ ಒಳಗಡೆ ಇರುವಂಥ ವ್ಯಾಲ್ವು ಪ್ಲಸ್ ಈ ರಕ್ತನಾಳ ಬದಲಿಸುವಂಥದ್ದು, ಇದು ಹಾರ್ಟ್ ಸರ್ಜರಿಲೇ one of the major surgery ಆಗಿರುತ್ತೆ. ಈ surgery four to five hours ಆಗಿತ್ತು. ಆ, ರಾತ್ರಿ ಪೇಷಂಟ್ ಬಂದು ಒಂದು ಸುಮಾರು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಎಸ್ ಡಿ ಎಂ ಆಸ್ಪತ್ರೆ ರೀಚ್ ಆಗಿದ್ರು. ನಾವೆಲ್ಲ ಸರ್ಜರಿಗೆ ತೀರಾ ಒನ್ ಒನ್ ಆ್ಯಂಡ್ ಹಾಫ್ ಅವರಲ್ಲೇ ರೆಡಿ ಮಾಡಿದ್ವಿ. ಮತ್ತು ಮೇಜರ್ ಸರ್ಜರಿ ಆಗಿರೋದ್ರಿಂದ ಬ್ಲಡ್ ಕೂಡ ಬೇಕಾಗತ್ತೆ. ಎಲ್ಲ ನಮ್ಮ ಎಸ್ ಡಿ ಎಂ ಬ್ಲಡ್ ಬ್ಯಾಂಕಿಂದ ಸಪೋರ್ಟ್ ಇದ್ದಿದ್ರಿಂದ ಸೊ ಬ್ಲಡ್ ಕೂಡ ಎಲ್ಲ ಬೇಗನೆ ಸಿಕ್ತು ನಮಗೆ. ಸೊ ನೈಟೇ ನಾವು ಸರ್ಜರಿ ಸ್ಟಾರ್ಟ್ ಮಾಡಿಬಿಟ್ಟು ನೈಟೇ ಮುಗಿಸಿದ್ವಿ ಸರ್ಜರಿ. ಸೊ ಈ ಆಪ್ರೇಷನ್ನು ಈ ಪೇಷಂಟ್ಗೆ ಮಾಡಿದ್ವಿ. ಆ, ಯಶಸ್ವಿಯಾಗಿ ಪೇಷಂಟ್ ಎಲ್ಲ ನಾರ್ಮಲ್ ಆಗಿ ಮತ್ತೆ ಚೇತರಿಸ್ಕೊಂಡ್ರು, ಆ, ಮತ್ತೆ ನಾರ್ಮಲ್ ಲೈಫ್ಗೆ ರಿಟರ್ನ್ ಆಗಿದ್ದಾರೆ within like fifteen to twenty days. So ಈ ಆ, ಕಾಯಿಲೆಯಲ್ಲಿ ಏನಿರುತ್ತೆ ಅಂದರೆ ಎಮರ್ಜೆನ್ಸಿಯಾಗಿ ಅದನ್ನು ಡಯಾಗ್ನೋಸ್ ಮಾಡುವಂಥದ್ದು ಮತ್ತು ರಾತ್ರೋನ್ ರಾತ್ರಿ ಎಮರ್ಜೆನ್ಸಿಯಾಗಿ ಬೇಕಾಯಿತು ಅಂದರೆ ಸರ್ಜರಿ ಮಾಡುವಂಥದ್ದು, ಇದೆಲ್ಲ ಫೆಸಿಲಿಟೀಸ್ ನಮ್ಮಲ್ಲಿ ಎಸ್ ಡಿ ಎಂ ನಾರಾಯಣದಲ್ಲಿ ಇದೆ.